ಪ್ರಿಯ ವೀಕ್ಷಕರೇ, ಈಗಾಗಲೇ ಎಲ್ಲರಿಗೂ ತಿಳಿದಿರೋ ಹಾಗೆ ಉತ್ತರ ಪ್ರದೇಶ ರಾಜ್ಯದ ಅಯೋಧ್ಯ ನಗರದಲ್ಲಿ ಬಹುನಿರೀಕ್ಷಿತವಾದ, ಭವ್ಯವಾದ, ಸುಂದರವಾದ ರಾಮಮಂದಿರ ನಿರ್ಮಾಣವಾಗಲಿದ್ದು ಲೋಕಾರ್ಪಣೆಗೆ ಕೆಲವೇ ದಿನಗಳು ಬಾಕಿವೆ. ಈ ನಡುವೆ ರಾಮಮಂದಿರ ನಿರ್ಮಾಣದ ಹೆಸರಿನಲ್ಲಿ ಭಕ್ತರಿಂದ ದೇಣಿಗೆ ಹಣವನ್ನು ಸಂಗ್ರಹಿಸುವ ನೆಪದಲ್ಲಿ ಸಾಮಾನ್ಯ ಜನರಿಂದ ಹಣವನ್ನು ಕೇಳೋ ವಂಚಕರ ಕಳ್ಳರ ಗುಂಪೊಂದು ಸದ್ದಿಲ್ಲದ ಕೆಲಸ ಮಾಡ್ತಿದೆ ಕಣ್ರಿ. ಈ ಒಂದು ವಂಚನೆ ಹೇಗೆ ನಡೀತಿದೆ, ಜನರನ್ನು ಹೇಗೆ ಮೋಸ ಮಾಡಲಾಗ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಸಂಪೂರ್ಣ ಮಾಹಿತಿಯನ್ನು ನೀಡಲಿದೆ ಕಣ್ರಿ. ಗೆಳೆಯರೇ, ವಿಡಿಯೋವನ್ನು ಶುರು ಮಾಡೋದಕ್ಕೂ ಮೊದಲು ಸುದ್ದಿ ಪತ್ರಿಕೆಗಳಲ್ಲಿ ಇತ್ತೀಚೆಗೆ ಪ್ರಕಟವಾದಂತಹ ಒಂದಷ್ಟು ಸುದ್ದಿಗಳ ಸ್ಕ್ರೀನ್ಶಾಟ್ಗಳನ್ನು ನೋಡ್ಕೊಂಡು ಬಂದ್ಬಿಡಿ. ಪ್ರಿಯ ವೀಕ್ಷಕರೇ, 2024ರ ವರ್ಷ ಹಿಂದೂಗಳಿಗೆ ಸಾಕಷ್ಟು ಸಂತೋಷವನ್ನು ತಂದುಕೊಡೋ ವರ್ಷ ಅಂದರೆ ತಪ್ಪಾಗಲಾರದು ಕಣ್ರಿ. ಯಾಕಂದರೆ ನೂರಾರು ವರ್ಷಗಳಿಂದ ಕಂಡಿದ್ದ ಅಯೋಧ್ಯೆಯ ರಾಮ ಮಂದಿರದ ಕನಸು ನೆನಸಾಗ್ತಿರೋ ವರ್ಷ ಕಣ್ರಿ. ಆದರೆ ಇದೇ ವಿಚಾರವೀಗ ಸೈಬರ್ ಕಳ್ಳರಿಗೆ ವರವಾಗಿದೆ ಹಾಗೂ ಪ್ರಭು ಶ್ರೀರಾಮನ ಭಕ್ತರಿಗೆ ಸಂಕಟ ತಂದಿದೆ ಕಣ್ರಿ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಟ್ರೆಂಡ್ ಸೃಷ್ಟಿ ಮಾಡಿರೋ ಈ ಒಂದು ಸುದ್ದಿಯನ್ನೇ ಕೈಗೆತ್ತಿಕೊಂಡಿರೋ ಸೈಬರ್ ಕಳ್ಳರು ಶ್ರೀರಾಮನ ಮಂದಿರ ನಿರ್ಮಾಣಕ್ಕೆ ಹಣದ ಸಹಾಯ ಕೇಳುತ್ತಾ ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಜನರನ್ನು ಮೋಸ ಮಾಡ್ತಿದ್ದಾರೆ. ಇವತ್ತಿನ ಸಾಮಾಜಿಕ ಮಾಧ್ಯಮಗಳಾದ WhatsApp, Facebook, Twitter, YouTube, Instagram ಇತ್ಯಾದಿ ಇಂತಹದ್ದನ್ನೇ ಬಳಸಿಕೊಂಡು ಶ್ರೀರಾಮ ಜನ್ಮಭೂಮಿ ಹೆಸರಲ್ಲಿ ನಕಲಿ ಐಡಿಗಳನ್ನು, ನಕಲಿ ಖಾತೆಗಳನ್ನು ತೆಗೆಯಲಾಗ್ತಿದೆ. ನಕಲಿ ವೆಬ್ಸೈಟ್ಗಳು, ಬ್ಲಾಗ್ಗಳು ಈಗಾಗಲೇ ತಲೆ ಎತ್ತಿವೆ ಕಣ್ರಿ. ಟೆಲಿಗ್ರಾಮ್, ವಾಟ್ಸಾಪ್, ಫೇಸ್ಬುಕ್ನಂತಹ ಅಪ್ಲಿಕೇಶನ್ಗಳನ್ನು ಬಳಸಿಕೊಂಡು ದೇಶದ ಜನರಿಗೆ ರಿಕ್ವೆಸ್ಟ್ಗಳನ್ನು ಕಳಿಸಲಾಗ್ತಿದೆ. ಬೇರೆ ಬೇರೆ ಖಾತೆಗಳು, ಬೇರೆ ಬೇರೆ ಗ್ರೂಪ್ಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಸೇರಿಸಿಕೊಳ್ಳಲಾಗ್ತಿದೆ. ಇದೆಲ್ಲ ಕ್ರೈಮ್ಗಳು ಒಂದು ದಿನಕ್ಕೆ ನಡೆಯೋದಿಲ್ಲ ಕಣ್ರಿ. ಸೈಬರ್ ಕಳ್ಳರು ಯೋಚಿಸಿ ತುಂಬ ದಿನಗಳಿಂದನೇ ಪ್ಲ್ಯಾನ್ ಮಾಡಿರ್ತಾರೆ. ಬಿಗಿನಿಂಗ್ನಲ್ಲಿ ಎಲ್ಲವೂ ಚೆನ್ನಾಗೇ ಇರುತ್ತೆ ಕಣ್ರಿ. ಶ್ರೀರಾಮನಿಗೆ ಸಂಬಂಧಪಟ್ಟ ಫೋಟೋಗಳು, ವಿಡಿಯೋಗಳು, ಶ್ರೀರಾಮ ಮಂದಿರದ ಫೋಟೋಗಳು, ಶ್ರೀರಾಮನಿಗೆ ಸಂಬಂಧಪಟ್ಟ ಹಾಡುಗಳು, ಸೀತೆಗೆ ಸಂಬಂಧಪಟ್ಟ ವಿಚಾರಗಳು, ರಾಮಾಯಣದ ವಿಚಾರಗಳು, ಹೀಗೆ ಎಲ್ಲ ಒಳ್ಳೆ ಒಳ್ಳೆ ಸುದ್ದಿಗಳೇ ಹರಿದಾಡ್ತವೆ. ಅದನ್ನೇ ನಂಬ್ತಾ ನಂಬ್ತಾ ಜನರು ಸಹ ಇದನ್ನು ಪ್ರೋತ್ಸಾಹ ಮಾಡೋದಕ್ಕೆ ಶುರು ಮಾಡ್ತಾರೆ ಹಾಗೂ ತಮ್ಮ ಸ್ನೇಹಿತರಿಗೆ, ತಮ್ಮ ಸಂಬಂಧಿಕರಿಗೆ ಇಂತಹ ಗ್ರೂಪ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಬೇರೆಯವರನ್ನು ಸಹ ಸೇರಿಸಿಕೊಳ್ತಾರೆ. ತದನಂತರ ನಿಧಾನವಾಗಿ ಇವರ ನಿಜ ಮುಖ ಬಯಲಾಗ್ತಾ ಹೋಗುತ್ತೆ. ಒಂದು ಉದಾಹರಣೆ ತೆಗೆದುಕೊಂಡು ನೋಡೋದಾದರೆ, ಶ್ರೀರಾಮ ಮಂದಿರ ಕಟ್ಟಡಕ್ಕೆ ಹಣದ ಸಹಾಯ ಬೇಕಾಗಿದೆ, ಹಣ ಸಾಕಾಗ್ತಿಲ್ಲ, ಬೇರೆ ವರ್ಗದ ಜನ ಮುಸ್ಲಿಮರು ಇದನ್ನು ವಿರೋಧ ಮಾಡ್ತಿದ್ದಾರೆ. ಎಷ್ಟೇ ಕಷ್ಟ ಆದರೂ ಶ್ರೀರಾಮ ಮಂದಿರವನ್ನು ಕಂಪ್ಲೀಟ್ ಮಾಡಬೇಕಾಗಿದೆ, ಇದು ನಮ್ಮೆಲ್ಲರ ಕರ್ತವ್ಯ, ಹಾಗೆ ಹೀಗೆ ಅಂತ ಹೇಳ್ತಾ ಒಂದಷ್ಟು ಪೋಸ್ಟ್ಗಳನ್ನು ಹರಿಬಿಡ್ತಾರೆ. ಅದಕ್ಕೆ ರೆಸ್ಪಾನ್ಸ್ ಸಿಗ್ತಾ ಇದ್ದಾಗೆ, ಸ್ವಲ್ಪ ಜನ ರೆಸ್ಪಾಂಡ್ ಮಾಡ್ತಾ ಇದ್ದಂಗೆ ಒಂದು QR ಕೋಡನ್ನು ಪೇಸ್ಟ್ ಮಾಡಲಾಗತ್ತೆ. ಜನ ಹಿಂದೆ ಮುಂದೆ ನೋಡದೆ ಫೋನ್ಪೇ, ಗೂಗಲ್ ಪೇ ಅಂತ ಆ್ಯಪ್ಗಳನ್ನು ಬಳಸಿ ಆ QR ಕೋಡನ್ನು ಸ್ಕ್ಯಾನ್ ಮಾಡಿ ಒಂದಷ್ಟು ದುಡ್ಡುಗಳನ್ನು ಹಾಕ್ತಾ ಹೋಗ್ತಾರೆ. ಮೊದಲೇ ಹೇಳಿದಾಗೆ ಬಿಗಿನಿಂಗ್ನಲ್ಲಿ ಎಲ್ಲವೂ ಚೆನ್ನಾಗೇ ಇರುತ್ತೆ ಕಣ್ರಿ. ಪ್ರತಿದಿನ ಎಷ್ಟು ಹಣ ಸಂಗ್ರಹವಾಯಿತೋ, ಆ ಒಂದು ದಿನ ಯಾರು ಹೆಚ್ಚು ದೇಣಿಗೆಯನ್ನು ನೀಡಿದ್ರು ಎಲ್ಲ ಇನ್ಫಾರ್ಮೇಷನನ್ನು ಗ್ರೂಪ್ನಲ್ಲಿ ಶೇರ್ ಮಾಡಲಾಗುತ್ತೆ. ಹಾಗೂ ಹೆಚ್ಚು ದೇಣಿಗೆ ನೀಡಿದವರಿಗೆ ಆನ್ಲೈನಲ್ಲೇ ಸನ್ಮಾನವನ್ನು ಮಾಡಲಾಗುತ್ತೆ. ಒಬ್ಬರ ಮುಖವನ್ನು ಒಬ್ಬರು ನೋಡಿದವರು ಇದನ್ನು ಸಂತೋಷದಿಂದ ಸ್ವೀಕರಿಸ್ತಾರೆ ಹಾಗೂ ಮುಂಬರುವ ದಿನಗಳಲ್ಲಿ ಅವರಿಗಿಂತ ಹೆಚ್ಚಿಗೆ ದೇಣಿಗೆ ನೀಡುವಂತೆ ಅವರನ್ನು ಒತ್ತಾಯಿಸಲಾಗುತ್ತೆ. ಆದರೆ ಅಸಲಿ ಕತೆ ಶುರುವಾಗೋದೇ ಇಲ್ಲಿ ಕಣ್ರಿ. ನಮ್ಮ ಜನ ಪ್ರಭು ಶ್ರೀರಾಮನ ಮಂದಿರಕ್ಕೆ ದೇಣಿಗೆ ನೀಡುವಂತಹ ಸಂತೋಷದಲ್ಲೇ ತಾವು ಯಾರಿಗೆ ಹಣವನ್ನು ಪೇ ಮಾಡ್ತಿದ್ದೀವಿ ಅನ್ನೋದನ್ನೇ ಮರೆತು ಬಿಡ್ತಾರೆ. ಅಂತಂದರೆ ನೀವು ಕೊಡ್ತಿರುವಂತಹ ದೇಣಿಗೆ ಇನ್ನೊಬ್ಬರ ಪರ್ಸ್ನಲ್ ಅಕೌಂಟ್ಗೆ ಸೇರಿರುತ್ತೆ. ಸೈಬರ್ ಕಳ್ಳರು ಈ ಒಂದು ಮೊತ್ತವನ್ನು ತೆಗೆದುಕೊಂಡು ಶ್ರೀರಾಮನ ಹೆಸರಲ್ಲಿ ಎಂಜಾಯ್ ಮಾಡ್ತಿರ್ತಾರೆ. ಜನರು ದೇಣಿಗೆ ನೀಡುವಂತಹ ಭರದಲ್ಲೇ ಯಾರಿಗೆ ಹಣವನ್ನು ಪೇ ಮಾಡ್ತಿದ್ದೀವಿ ಅನ್ನೋದನ್ನು ಗಮನಿಸಿರೋದಿಲ್ಲ ಕಣ್ರಿ. ಇದೇ ಸೈಬರ್ ಕಳ್ಳರಿಗೆ ಸಾಕಷ್ಟು ಬಾರಿ ವರವಾಗುತ್ತೆ. ಇದು ಮುಂದುವರಿತಾ ಬರ್ತಾ ಬರ್ತಾ ಮಿನಿಮಮ್ 1000 ರೂಪಾಯಿ, ಮಿನಿಮಮ್ 5000 ರೂಪಾಯಿ ಹೀಗೆ ಒಂದಷ್ಟು ಲಿಮಿಟ್ಗಳನ್ನು ಹೇರಲಾಗುತ್ತೆ. ಜನರನ್ನು ಫೋರ್ಸ್ ಮಾಡಲಾಗುತ್ತೆ. ನಿಧಾನವಾಗಿ ಜನರನ್ನು ಕೊಳ್ಳೆ ಹೊಡೆಯಲಾಗುತ್ತೆ. ಈ ಒಂದು ಖಾತೆಗಳಲ್ಲಿ QR ಕೋಡ್ಗಳನ್ನು ಬದಲಿಸಲಾಗುತ್ತೆ. ಇದೇ QR ಕೋಡನ್ನು PhonePe, Google Pay, Amazon Pay ಅಂತಹ ಅಪ್ಲಿಕೇಶನ್ಗಳಿಂದ ಸ್ಕ್ಯಾನ್ ಮಾಡಿ ಸಹಾಯ ಮಾಡಿ ಅಂತ ಕೇಳಲಾಗುತ್ತೆ. ಈಗಾಗಲೇ ಇದನ್ನು ನಂಬಿ ಅದೆಷ್ಟೋ ಜನ ಹಣವನ್ನು ಕಳೆದುಕೊಂಡಿದ್ದಾರೆ ಎನ್ನಲಾಗ್ತಿದೆ. ಇವತ್ತಿಗೂ ಸಹ ಕಳೆದುಕೊಳ್ತಾ ಇದ್ದಾರೆ. ಇದೊಂದು ಜಾಲ ಕೆಲಸ ಮಾಡ್ತಾನೇ ಇದೆ. ಜೊತೆಗೆ ಈ ಮೋಸಗಾರರ ಅಕೌಂಟ್ ಮುಟ್ಟುಗೋಲು ಹಾಕ್ಕೊಂಡು ಅದರಲ್ಲಿರೋ ಹಣವನ್ನು ಶ್ರೀರಾಮನ ದೇವಸ್ಥಾನಕ್ಕೆ ನೀಡಬೇಕು ಎಂಬ ಕೂಗು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಎದ್ದಿದೆ ಕಣ್ರಿ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ ಅನ್ನೋದು ಎಲ್ಲರಿಗೂ ತಿಳಿದಿದೆ. ನಮ್ಮ ಕೇಂದ್ರ ಸರ್ಕಾರ, ಪ್ರಧಾನಿ ಮೋದಿ, ಸಚಿವಾಲಯಗಳು ಇಂತಹ ಅಪರಾಧಗಳಿಗೆ ಕಡಿವಾಣ ಹಾಕಲು ಸಾಕಷ್ಟು ಕಾನೂನುಗಳನ್ನು ಈಗಾಗಲೇ ಜಾರಿ ಮಾಡಿವೆ. ಇಂತಹ ಎಷ್ಟೋ ಸೈಬರ್ ಅಪರಾಧಗಳು ದೇಶಾದ್ಯಂತ ನಡೀತಿವೆ. ಜನರ ಸಾಮಾನ್ಯ ಪ್ರಜ್ಞೆಯಿಂದ ಅಷ್ಟೇ ಇಂತಹ ಅಪರಾಧಗಳನ್ನು ತಡೆಯಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟ ಎಷ್ಟೋ ವಿಡಿಯೋಗಳು ನಮ್ಮ ಚಾನೆಲ್ನಲ್ಲಿ ಸಹ ಸಿಗ್ತವೆ. ಇಂತಹ ಸ್ಕ್ಯಾಮ್ಗಳಿಂದ ಜನರು ತಮ್ಮನ್ನು ತಾವು ರಕ್ಷಿಸಿಕೊಳ್ಬೇಕಾಗಿದೆ ಹಾಗೂ ಇಂಥ ಸ್ಕ್ಯಾಮ್ ತಿಳಿದ ತಕ್ಷಣ ಜೊತೆಯವರಿಗೂ ಸಹ ತಿಳಿ ಹೇಳಬೇಕಾಗಿದೆ, ತಿಳಿಸ್ಬೇಕಾಗಿದೆ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀವಿ. Thank you very much.